ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 13/8/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೆ, ಯೋಗದ ಮೂಲಕ ತತ್ವನು ಪಾವನ ಮಲ್ಪುನ ಸೇವೆ ಮಲ್ಪುಲೆ. ದಯಪಂಡ ತತ್ವಲು ಪಾವನಾನಗ ಈ ಸೃಷ್ಟಿಡ್ ದೇವತೆಲು ಕಾರದೀಪೇರು. ಪ್ರಶ್ನೆ: ನಿಕಲ್ನ ಪೊಸ ರಾಜಧಾನಿಡ್ ಒವ್ವೇ ಪ್ರಕಾರದ ಅಶಾಂತಿ ಉಪ್ಪೆರೆ ಸಾಧ್ಯ ಇಜ್ಜಿ ದಾಯೆಗ್? ಉತ್ತರ: ದಯಪಂಡ ಆ ರಾಜಧಾನಿ ನಿಕಲೆಗ್ ಬಾಬನ ಮೂಲಕ ಆಸ್ತಿಡ್ ತಿಕ್ಕುದುಂಡು. ರಡ್ಡ್ ವರದಾತ ಬಾಬಾ ನಿಕುಲು ಜೋಕುಲೆಗ್ ಇತ್ತೇನೆ ವರದಾನ ಪಂಡ ಆಸ್ತಿನ ಕೊರೊಂದುಲ್ಲೆರ್. ಅಲ್ಪ ಅಶಾಂತಿ ಉಪ್ಪುಜಿ. ನಿಕುಲು ಬಾಬಾಗ್ ಜೋಕುಲಾಪುನೆರ್ದವರ ಪೂರ್ಣ ಆಸ್ತಿನ ಪಡೆಪರು. ಓಂ ಶಾಂತಿ. ಜೋಕ್ಲೆಗ್ ಗೊತ್ತುಂಡು ಎಂಕುಲು ಏರ್ನ ಜೋಕುಲಾದುಲ್ಲ ಅಕ್ಲೆಗ್ ಸತ್ಯ ಸಾಹೇಬ ಪಂದ್ ಪನ್ಪೆರ್. ಆಯ್ನೆರ್ದವರ ಇನಿತ ದಿನೊಕ್ಲೆಡ್ ನಿಕುಲು ಜೋಕುಲೆನ್ ಪ್ರಭುವಿನ ಸಂತಾನ ಪಂದ್ ಪನ್ಪೆರ್. ಸತ್ಯತೆದ ಬಗ್ಗೆ ಒಂಜಿ ಪಾತೆರೊಂಡು, ಸತ್ಯನು ತಿನೋಡು, ಸತ್ಯನೇ ಪಾಡೋಡು. ಫಲೆ ಇಂದೆನ್ ಮನುಷ್ಯರು ರಚನೆ ಮಲ್ತುದೆರ್. ಆಂಡ ಇಂದೆನ್ ಬಾಬಾ ತೆರಿಪೆರು. ಜೋಕ್ಲೆಗ್ ಗೊತ್ತುಂಡು ಬಾಬಾ ಶ್ರೇಷ್ಠಾತಿ ಶ್ರೇಷ್ಠ ಆದುಲ್ಲೆರ್. ಆರ್ನ ಮಹಿಮೆ ಮಲ್ಪೆರು. ಬಾಬಾ ಬಾಬನ ಜೋಕುಲತ್ತೆ. ಮಾತ ಆತ್ಮ ಬಾಬನ ಜೊತೆಟುಪ್ಪೆರು. ಐಕ್ ಬಾಬನ ಇಲ್ಲು ಮಧುರ ಇಲ್ಲು ಪಂದ್ ಪನ್ಪೆರು. ಇಂದುದಲ ಇಲ್ಲತ್ತು. ಜೋಕ್ಲೆಗ್ ತೆರಿದುಂಡು ಆರ್ ಎಂಕಲ್ನ ಮಧುರಾತಿ ಮಧುರ ಬಾಬಾ ಆದುಲ್ಲೆರು. ಮಧುರ ಇಲ್ಲು ಶಾಂತಿಧಾಮವಾದುಂಡು. ಬೊಕ್ಕ ಸತ್ಯಯುಗಲ ಮಧುರ ಇಲ್ಲಾದುಂಡು. ದಯಪಂಡ ಅಲ್ಪ ಪ್ರತಿಯೊಂಜಿ ಇಲ್ಲುಲ ಶಾಂತವಾದುಪ್ಪುಂಡು. ಆಂಡ ಮುಲ್ಪ ಇಲ್ಲು ಇಲ್ಲಲು ಲೌಕಿಕ ಅಪ್ಪ ಅಮ್ಮನ ಕೈತಲ್ಲ ಅಶಾಂತಿ ಉಂಡು. ಪ್ರಪಂಚೊಡ್ಲ ಅಶಾಂತಿ ಉಂಡು. ಅಲ್ಪ ಪ್ರಪಂಚೊಡ್ಲ ಶಾಂತಿ ಇಲ್ಲಲ್ಲ ಶಾಂತಿ ಉಪ್ಪುಂಡು. ಸತ್ಯುಗಟ್ಟು ಸುಖ ಶಾಂತಿ ಉಪ್ಪುಂಡು. ಸತ್ಯುಗಕ್ಕೂ ಪೊಸ ಇಲ್ಯೈನ ಪ್ರಪಂಚ ಪಂದ್ ಪನ್ಪೆರು. ಈ ಪರತ್ತು ಪ್ರಪಂಚ ಏತು ಮಲ್ಲಾದುಂಡು. ಸತ್ಯುಗಟ್ಟು ಸುಖ ಶಾಂತಿ ಉಪ್ಪುಂಡು. ವಾ ಏರುಪೇರುದ ಪಾತೆರತ್ತು. ದೇಪಂಡ ಬೇಹದ್ದುದ ಬಾಬರ್ದು ಸುಖ ಶಾಂತಿದ ಆಸ್ತಿ ತಿಕ್ಕುದುಂಡು. ಪುತ್ರವಾನ್ ಭವ, ಆಯುಷ್ವಾನ್ ಭವ ಪಂದ್ ಗುರು ಗೋಸಾಯಿಲು ಆಶೀರ್ವಾದ ಮಲ್ಪೆರು. ಮೊಕುಲ್ದಾನೆ ಪೊಸ ಆಶೀರ್ವಾದ ಮಲ್ಪುಜೆರು. ಬಾಬನ ಆಸ್ತಿ ತನ್ನ ಆತಿಗೆ ತಿಕ್ಕೊಂಡು. ಇತ್ತೆ ಬಾಬಾ ಜೋಕ್ಲೆಗ್ ಸ್ಮೃತಿ ಕನಮುಂದುಲ್ಲೆರು. ಪ್ರಪಂಚ ದುಃಖಿ ಅನಗ ಈ ಬಾಬನ ಭಕ್ತಿ ಮಾರ್ಗೋಡು ಮಾತ ಧರ್ಮದಕುಲು ನೆನಪು ಮಲ್ಪುವೆರು. ಇಂದು ಪತಿತ ಪ್ರಪಂಚವಾದುಂಡು. ಪೊಸ ಪ್ರಪಂಚಡು ಸುಖ ಉಪ್ಪುಂಡು, ಅಶಾಂತಿದ ಪುದರುಪ್ಪುಜಿ. ಇತ್ತೆ ನಿಕುಲು ಜೋಕುಲು ಪವಿತ್ರರು ಬೊಕ ಗುಣವಂತರ ಅವಡು. ಇಚ್ಚಿ ಪಂಡಿತ್ತನ ಮಸ್ತ್ ಶಿಕ್ಷಣ ಅನುಭವಿಸೋಡಾಪುಂಡು. ಬಾಬನ ಜೊತೆ ಜೊತೆಗೆ ಲೆಕ್ಕಾಚಾರನು ಸಮಾಪ್ತಿ ಮಲ್ಪುನಕುಲ ಉಲ್ಲೆರು.
ನ್ಯಾಯ ನಡಪುಂಡು. ಏರ್ ಎಡ್ಡೆ ರೀತಿಡ್ ಶ್ರಮ ಮಲ್ಪೆರೋ ಅಕುಲು ಶಿಕ್ಷೆನ್ ಅನುಭವಿಸುಜೆರ್. ಪಾಪಲೆಗ್ ಶಿಕ್ಷೆಯಂತೂ ಅವಶ್ಯ ತಿಕ್ಕುಂಡು. ಇಂದೆಕ್ ಕರ್ಮಭೋಗ ಪಂದ್ ಪನ್ಪೆರ್. ಇಂದು ಅಂತೂ ರಾವಣನ ಪರರಾಜ್ಯವಾದುಂಡು. ಇಂದೆಟ್ ಮಸ್ತ್ ದುಃಖ ಉಂಡು. ರಾಮರಾಜ್ಯಡು ಮಸ್ತ್ ಸುಖ ಉಪ್ಪುಂಡು. ನಿಕುಲಂತೂ ಮಸ್ತ್ ಜನಕ್ಕು ತೆರಿಪದು ಕೊರ್ಪರು. ಆಂಡ ಕೆಲವೆರು ಬೇಗನೆ ಅರ್ಥ ಮಲ್ತೊನುವೆರು, ನನ ಕೆಲವೆರು ನಿಧಾನವಾದ್ ಅರ್ಥ ಮಲ್ತೊನುವೆರು. ಕಡಿಮೆ ತೆರಿಯೊಂಡೆರ್ಡ ಮೊಕುಲು ತಡವಾದ್ ಭಕ್ತಿ ಮಲ್ತುದೆರ್ ಪಂದ್ ತೆರಿಲೆ. ಸುರುರ್ದು ಭಕ್ತಿ ಮಲ್ತಿನಕುಲು ಜ್ಞಾನನು ಸಹ ಬೇಗನೆ ತೆರಿಯೊನುವೆರು. ದೇಪಂಡ ಅಕುಲು ಸುರುತ ನಂಬರ್ಡ್ ಪೋಡಾಪುಂಡು. ನಿಕುಲು ಜೋಕುಲೆಗ್ ಗೊತ್ತುಂಡು ಎಂಕುಲು ಆತ್ಮಲು ಮಧುರ ಇಲ್ಲರ್ದು ಇಡೆಗ್ ಬೈದ. ಸೈಲೆನ್ಸ್ ಮೂವಿ ಟಾಕಿ ಉಂಡತ್ತೆ. ಜೋಕುಲು ಧ್ಯಾನೊಡು ಪೋನಗ ಅಲ್ಪ ಸನ್ನೆದ ಭಾಷೆ ನಡಪುಂಡು ಪಂದ್ ಪನ್ಪೆರ್. ಜ್ಞಾನ ಮಾರ್ಗದೊಟ್ಟಿಗೆ ಐತ ಸಂಬಂಧ ಇಜ್ಜಿ. ಮುಖ್ಯವಾಯಿನವು ನಿಕ್ಲೆನ್ ಆತ್ಮ ಪಂದ್ ತೆರಿದು ಬಾಬನು ನೆನಪು ಮಲ್ಪುನವು. ಬೊಕ್ಕ ಒವ್ವೇ ಸಂಬಂಧ ಇಜ್ಜಿ. ಬಾಬಾ ನಿರಾಕಾರ ಆದುಲ್ಲೆರ್. ಜೋಕುಲಾಯಿನ ಆತ್ಮಲ ಸಹ ಈ ಶರೀರಡು ನಿರಾಕಾರ ಆದುಲ್ಲೆರ್. ಬೇಗ ವಾ ಪಾತೆರ ಬರ್ಪುನನೇ ಇಜ್ಜಿ. ಪಂಡ ಬೇತೆ ವಾ ಪಾತೆರನೆ ಬರ್ಪುನನೇ ಇಜ್ಜಿ. ಆತ್ಮದ ಪ್ರೀತಿ ಒರಿ ಪರಮಾತ್ಮನ ಜೊತೆ ಉಂಡು. ಮಾತೆರ್ನ ಶರೀರಳ ಪತಿತವಾದುಂಡು. ಆಯ್ನೆರ್ದವರ ಪತಿತ ಶರೀರದೊಟ್ಟಿಗೆ ಪ್ರೀತಿ ಉಪ್ಪೆರೆ ಸಾಧ್ಯ ಇಜ್ಜಿ. ಆತ್ಮ ಪಾವನ ಅಂಡಲ ಶರೀರ ಪತಿತ ಆದುಂಡು. ಪತಿತ ಪ್ರಪಂಚಡು ಶರೀರ ಪಾವನಾಪುನನೇ ಇಜ್ಜಿ. ಆತ್ಮ ಮುಲ್ಪನೆ ಪಾವನಾವೊಡು. ಅಪಗ ಪರತ್ ಶರೀರಲು ವಿನಾಶ ಆಪುಂಡು. ಆತ್ಮ ಅವಿನಾಶಿಯಾದುಂಡು. ಬೇಹದ್ದುದ ಬಾಬನು ನೆನಪು ಮಲ್ಪುಲೆ. ಪಾವನಾಪುನವು ಆತ್ಮದ ಕೆಲಸ ಆದುಂಡು. ಆತ್ಮ ಪಾವನಾದುಪ್ಪುನಗ ಶರೀರಲ ಪಾವನ ಆವಿನಂಚಿನವು ಬೋಡು. ಇಂದು ಪೊಸ ಪ್ರಪಂಚಡು ತಿಕ್ಕುಂಡು. ಭಲೆ ಆತ್ಮ ಪಾವನಾಪುಂಡು. ಆತ್ಮ ಒರಿ ಪರಮಪಿತ ಪರಮಾತ್ಮನ ಜೊತೆ ಬುದ್ಧಿಯೋಗನು ದೀವೊಡು. ಈ ಪತಿತ ಶರೀರನು ಸ್ಪರ್ಶ ಮಲ್ಪೆರ್ಲ ಬಲ್ಲಿ. ಬಾಬಾ ಇಂಚ ಆತ್ಮದೊಟ್ಟಿಗೆ ಪಾತೆರುವೆರು. ತೆರಿಯೊಣ್ಣ ಪಾತೆರತ್ತೆ. ಸತ್ಯಯುಗೊರ್ದು ಪತುದು ಕಲಿಯುಗ ಮುಟ್ಟಲ ಶರೀರೊಡು ತಿಕ್ಕುದು ಬೂರೊಂದೆರು. ಸತ್ಯಯುಗೊಟು ಆತ್ಮ ಬೊಕ್ಕ ಶರೀರ ಪವಿತ್ರ ಆದುಪ್ಪುನೆರ್ದವರ ಆತ್ಮ ವಿಕಾರಿ ಆದುಪ್ಪುಜಿ. ವಲ್ಲಭಾಚಾರ್ಯಲು ಸ್ಪರ್ಶ ಮಲ್ಪೆರ್ಲ ಬುಡ್ಪುಜೆರ್. ಆರ್ನ ಆತ್ಮದಾನೆ ನಿರ್ವಿಕಾರಿ ಪಾವನಾದುಪ್ಪುಜಿ ಪನ್ಪುನವು ನಿಕ್ಲೆ ಗೊತ್ತುಂಡು. ಕೇವಲ ಅವೊಂಜಿ ವಲ್ಲಭಾಚಾರಿ ಪಂಥವಾದುಂಡು. ಆಂಡ ಎಂಕುಲು ವಿಕಾರಿ ಅಪವಿತ್ರವಾದುಲ್ಲ, ಈ ಶರೀರ ಭ್ರಷ್ಟಾಚಾರಡ್ದು ಜನ್ಮ ದೆತೊಂದುಂಡು ಪಂದ್ ಅಕ್ಲೆಗ್ ತೆರಿದಿಜ್ಜಿ. ಈ ಪಾತೆರನು ಬಾಬಾ ಬತ್ತದು ತೆರಿಪವೆರು. ಆತ್ಮ ಪಾವನಾನಗ ಶರೀರನು ಬದಲಾವಣೆ ಮಲ್ಪೊಡಾಪುಂಡು. ಪಂಚತತ್ವಲು ಪಾವನಾನಗ ಶರೀರಲ ಪಾವನಾದುಪ್ಪುಂಡು. ಸತ್ಯಯುಗೊಟು ತತ್ವಲು ಸಹ ಪವಿತ್ರ ಆದುಪ್ಪುಂಡು. ಆಯ್ನೆಡ್ದವರ ಶರೀರ ಪವಿತ್ರ ಆದುಪ್ಪುಂಡು. ದೇವತೆಲು ಪತಿತ ಶರೀರಡು ಪತಿತ ಧರಣಿದು ಪಾದನು ಆರ್ನ ಆತ್ಮ ಪಂಡ ಅಕ್ಲ್ನ ಆತ್ಮ ಬೊಕ್ಕ ಶರೀರ ರಡ್ಡುಲ ಪಾವನಾದುಪ್ಪುಂಡು. ಪಾವನಾದುಪ್ಪುನೆರ್ದಾವರ ಅಕುಲು ಸತ್ಯಯುಗೊಟೆ ಹೆಜ್ಜೆನು ದೀಪೆರು. ಇಂದು ಪತಿತ ಪ್ರಪಂಚವಾದುಂಡು. ಆತ್ಮ ಪಾರಲೌಕಿಕ ಅಪ್ಪ ಆಯಿನ ಪರಮಾತ್ಮನು ನೆನಪು ಮಲ್ಪುಂಡು. ಒರಿ ಶರೀರದ ಅಪ್ಪ, ನನೊರಿ ಅಶರೀರಿ ಅಪ್ಪ. ಅಶರೀರಿ ಅಪ್ಪನು ನೆನಪು ಮಲ್ಪೆರು. ದಾಯೆ ಪಂಡ ಅರೆರ್ದ್ ಇಂಚಿನ ಸುಖದ ಆಸ್ತಿ ಅವಶ್ಯವಾದ ತಿಕ್ಕುದುಂಡು. ಐರ್ದವರ ನೆನಪು ಮಲ್ಪಂದೆ ಪೆರೆ ಸಾಧ್ಯ ಇಜ್ಜಿ. ಈ ಸಮಯಡು ತಮೋ ಪ್ರಧಾನ ಆದಿತ್ತುಂಡಲ ಸಹ ಅವಶ್ಯವಾದ ಬಾಬನು ನೆನಪು ಮಲ್ಪರು. ಆಂಡ ಐರ್ದ್ ಬೊಕ್ಕ ಈಶ್ವರ ಸರ್ವ್ಯಾಪಿ ಪನ್ಪುನ ಉಲ್ಟ ಶಿಕ್ಷಣ ತಿಕ್ಕುಂಡು. ಬೊಕ್ಕ ಮನುಷ್ಯ ಮನುಷ್ಯನೇ ಆಪೆ ಪನ್ಪುನ ಪಾತೆರಡು ತಬ್ಬಿಬ್ಬಾಪೆರು. ಇಂದು ಮಾತ ಪಾತೆರನು ಬಾಬಾ ಬತ್ತದು ತೆರಿಪವೆರು. ಬಾಬಾ ಒಂಜೇ ಮನ್ಮನಾಭವದ ಮಂತ್ರನು ಕೊರ್ಪೆರು. ಆಯ್ತ ಅರ್ಥಲ ಉಪ್ಪೊಡು. ನಿಕ್ಲಿನ ಆತ್ಮ ಪಂದು ತೆರಿದು ಬಾಬನು ನೆನಪು ಮಲ್ಪುಲೆ. ಇಂದುವೆ ಗುಂಗುಡುಪ್ಪಡು. ಇಂದೆರ್ದು ನಿಕುಲು ಪಾವನಾಪರು. ದೇವತೆಲು ಪವಿತ್ರ ಆದುಪ್ಪೆರು. ಇತ್ತೆ ಬಾಬಾ ಬತ್ತದು ಕೂಡ ಅಂಚಿನ ಪವಿತ್ರ ಆದ್ ಮಲ್ಪೆರು. ಎದುರುಡು ಗುರಿ ಉದ್ದೇಶನು ದುಂಬು ದೀಪೆರು. ಎಂಚ ಮೂರ್ತಿನ ಮಲ್ಪುನಕುಲು ಮನುಷ್ಯರನ್ನು ತೂದು ತಕ್ಷಣ ಅಕಲ್ನ ಪ್ರತಿಮೆನು ಮಲ್ಪೆರು. ಅಕಲ್ನ ಜೀವಂತವಾದ ಎದುರುಡು ಕುಲ್ದುಪ್ಪುಲೆಕ ಮಲ್ಪೆರು. ಆಂಡ ಅವು ಜಡ ಪ್ರತಿಮೆಯಾದುಂಡು. ಮುಲ್ಪ ಬಾಬಾ ನಿಕ್ಲೆಗ್ ತೆರಿಪವೆರು, ಜೋಕುಲೆ ನಿಕುಲು ಇಂಚಿನ ಚೈತನ್ಯ ಲಕ್ಷ್ಮೀನಾರಾಯಣರಾವಡು ಎಂಚ ಆಪರು? ನಿಕುಲು ಈ ವಿದ್ಯೆ ಬೊಕ್ಕ ಪವಿತ್ರತೆರ್ದೆ ಮನುಷ್ಯರಿರ್ದು ದೇವತೆ ಆಪರು. ಈ ಶಾಲೆ ಮನುಷ್ಯರದು ದೇವತೆ ಆಪುನಾದುಂಡು. ಅಕುಲು ಮಸ್ತ್ ಮಲ್ಪೆರು. ಐಕ್ ಕಲೆ ಪಂದ್ ಪನೊಡಾಪುಂಡು. ತಪ್ಪಂದೆ ಅವೇ ಮೋನೆನ್ ತಯಾರು ಮಲ್ಪೆರು. ಇಂದೆಟ್ ಅಂಚಿನ ಪಾತೆರನೆ ಇಜ್ಜಿ. ಮುಲ್ಪ ಜಡ ಚಿತ್ರಲುಂಡು. ಅಲ್ಪ ನಿಕುಲು ಸ್ವಾಭಾವಿಕವಾದ ಚೈತನ್ಯಡು ಆಪರತೆ. ಪಂಚತತ್ವದ ಚೈತನ್ಯ ಶರೀರ ಉಂಡು. ಈ ಜಡ ಚಿತ್ರಣಂತು ಮನುಷ್ಯರು ಮಲ್ತುದೆರು. ಅಲ್ಪದ ರೀತಿಡ್ ತಪ್ಪಂದೆ ಮುಲ್ಪ ಬರೆಯರೆ ಸಾಧ್ಯ ಇಜ್ಜಿ. ದೇಪಂಡ ದೇವತೆಲ್ನ ಭಾವಚಿತ್ರನು ದೆತೊಂದು ದೆಪ್ಪೆರೆ ಸಾಧ್ಯ ಇಜ್ಜಿ. ಸಾಕ್ಷಾತ್ಕಾರಡು ತೂವೊಲಿ ಆಂಡ ಭಾವಚಿತ್ರನು ದೆಪ್ಪೆರೆ ಸಾಧ್ಯ ಇಜ್ಜಿ. ಎಂಕುಲು ಇಂಚಿನ ಸಾಕ್ಷಾತ್ಕಾರನು ತೂತ ಪಂಡ್ದು ಪನ್ಪೆರು. ಆಂಡ ಅಂಚಿನ ಚಿತ್ರನು ರಚನೆ ಮಲ್ಪೆರೆ ಬೇರೆ ಬೇತೆ ಏರಿರ್ದಲ ಸಾಧ್ಯ ಇಜ್ಜಿ. ಬಾಬಾರ್ದ ಜ್ಞಾನ ದೆತೊಂದು ಪೂರ್ಣ ಆಯ್ನಗ ಕಲ್ಪದ ಪಿರೋದ ಲೆಕ್ಕನೆ ಆಪರು. ಇಂದು ಎಂಚಿನ ವಿಚಿತ್ರ ಸೃಷ್ಟಿ ನಾಟಕವಾದುಂಡು. ಬಾಬಾ ಇಂದೇನು ಕುಳುದು ತೆರಿಪದು ಕೊರ್ಪೆರು. ಈ ಪಾತೆರಲು ಮನುಷ್ಯರನ ವಿಚಾರೊಡ್ಲ ಬರ್ಪುಜಿ. ಅಕ್ಲ್ನ ಎದುರುಡು ತರೆ ಪೋದು ತರೆ ಬಗ್ಗವೆರು. ಮೊಕುಲು ರಾಜ್ಯನು ಮಲ್ತು ಪೋಯೆರು ಪಂಡ್ದು ತೆರಿವೆರು. ಆಂಡ ಏಪ ಇಂದು ಸಹ ಗೊತ್ತಿಜ್ಜಿ. ಕುಡ ಏಪ ಬರ್ಪೆರು, ಬತ್ತದ ಎಂಚಿನ ಮಲ್ಪೆರು ಎಂಚಿನಲ ತೆರಿದಿಜ್ಜಿ. ನಿಕ್ಲೆಗ್ ತೆರಿದುಂಡು ಸೂರ್ಯವಂಶಿ ಚಂದ್ರವಂಶಿಯರು ಏರು ಬತ್ತದು ಪೋದುಪ್ಪೆರೋ ಅಕುಲು ಕುಡ ಈ ಜ್ಞಾನೊರ್ದು ಬರ್ಪೆರು. ವಿಚಿತ್ರವಾದುಂಡತೆ. ಆಯ್ನೆರ್ದವರ ಇತ್ತೆ ಬಾಬಾ ತೆರಿಪವೆರು, ಜೋಕುಲು ಇಂಚಿನ ಪುರುಷಾರ್ಥ ಮಲ್ತರಡ ನಿಕುಲು ದೇವತೆಯಾಪರು. ಸತ್ಯಯುಗೊಟ್ಟು ವಾ ಚಟುವಟಿಕೆಲ್ಲ ನಡತಿಜೋ ಅವ್ವೇ ನಡಪುಂಡು. ಏತ್ ಅದ್ಭುತವಾಯಿನ ಜ್ಞಾನವಾದುಂಡು. ಹೃದಯ ಸ್ವಚ್ಛ ಉಪ್ಪುನಗ ಮಾತ್ರ ಈ ಪಾತೆರಲು ಉಂತೆರೆ ಸಾಧ್ಯ ಇಜ್ಜಿ. ಪರಿಶ್ರಮ ಮಲ್ಪೊಡು, ಪರಿಶ್ರಮ ಇಜ್ಜಂದೆ ಫಲ ತಿಕ್ಕುಂಡೆ. ಬಾಬಾ ಅಂತೂ ಪುರುಷಾರ್ಥ ಮಲ್ಪೆರು, ನಾಟಕದ ಅನುಸರಣೆ ಆಪುಂಡು. ಆಂಡಲ ಪುರುಷಾರ್ಥ ಮಲ್ಪೊಡು. ನಾಟಕಡು ಇತ್ತುಂಡ ಎಂಕ್ಲೆರ್ದು ಪುರುಷಾರ್ಥ ನಡಪುಂಡು ಪಂದ್ ಪೊಕ್ಕಡೆ ಕುಳ್ದು ಬುಡ್ಪುನತ್ತು. ಎಂಕುಲ್ನ ಅದೃಷ್ಟ ಇತ್ತುಂಡ ಪುರುಷಾರ್ಥ ನಡಪುಂಡು ಪಂದ್ ತೆರಿಯುನಂಚಿನ ವಿಚಾರದಕುಲು ಮಸ್ತ್ ಜನ ಉಪ್ಪೆರು. ಅರೆ ಪುರುಷಾರ್ಥವಂತು ನಿಕುಲು ಮಲ್ಪೊಡೆ ಆಪುಂಡು. ಪುರುಷಾರ್ಥ ಬೊಕ್ಕ ಪ್ರಾಲಬ್ಧ ಉಪ್ಪುಂಡು. ಪುರುಷಾರ್ಥ ಮಲ್ಲನೋ ಅತ್ತು ಪ್ರಾಲಬ್ಧ ಮಲ್ಲನೋ ಪಂದ್ ಮನುಷ್ಯರು ಕೇನುವೆರು. ಇತ್ತೆ ಪ್ರಾಲಬ್ಧವಂತು ಮಲ್ಲಾದುಂಡು, ಆಂಡ ಪುರುಷಾರ್ಥನು ಮಲ್ಲಾದ್ ದೀವಡಾಪುಂಡು. ದಾಯೆ ಇಂದೆರ್ದೆ ಪ್ರಾಲಬ್ಧ ತಿಕ್ಕುಂಡು. ಮನುಷ್ಯಾತ್ಮಗು ಪುರುಷಾರ್ಥೊರ್ದೆ ಮಾತಲ ತಿಕ್ಕುಂಡು. ಪ್ರತಿಯೊಂಜಿ ಮನುಷ್ಯಾತ್ಮಗುಲ ಪುರುಷಾರ್ಥೊರ್ದೆ ಮಾತಲ ತಿಕ್ಕುಂಡು. ಕೆಲವೆರು ಇಂಚಿನ ಕಲ್ಲು ಬುದ್ಧಿದಕುಲಾದುಪ್ಪೆರು, ಅಕುಲು ಐನ್ ವಿರುದ್ಧವಾದ ದೆತೊನುವೆರು. ಅಪಗ ಅಕಲ್ನ ಅದೃಷ್ಟೊಡು ಇಜ್ಜಿ ಪಂದ್ ತೆರಿಯೊಡಾಪುಂಡು. ಮುಲ್ಪ ಜೋಕುಲೆಗ್ ಏತ್ ಪುರುಷಾರ್ಥ ಮಲ್ಪವೆರು, ಪಗೆಲು ರಾತ್ರಿ ತೆರಿಪವೆರು. ಐನೆರ್ದವರ ತಮ್ಮ ನಡವಳಿಕೆಯನ್ನು ಅವಶ್ಯವಾದ ಸುಧಾರಣೆ ಮಲ್ಪೊಡಾಪುಂಡು. ಪಾವನಾಪುನವು ನಂಬರ್ ವಾರ್ ನಡವಳಿಕೆಯಾದುಂಡು. ದೇವತೆಲಂತೂ ಪಾವನಾದುಲ್ಲೆರು. ಐರ್ದು ಬೊಕ್ಕ ಏಪ ತಿರ್ತು ಜಪ್ಪುವೆರು. ನಡವಳಿಕೆ ಹಾಳಾದು ಪೋತುಂಡು. ಕುಡ ಒರಾನೆ ಪತಿತಾದುಪ್ಪುವೆರು. ಇತ್ತೆ ನಿಕ್ಲೆಗ್ ಗೊತ್ತುಂಡು ಎಂಕಲ್ನವು ಪೊರ್ಲಾಯಿನ ನಡವಳಿಕೆ ಇತ್ತುಂಡು. ಐರ್ದು ಬೊಕ್ಕ ಒರಾನೆ ಬುಡ್ದು ಪೋಂಡು. ಮಾತಲ ಪವಿತ್ರತೆದ ಮಿತ್ತ್ ಆಧಾರವಾದುಂಡು. ಬೇರಡನೆ ಮಸ್ತ್ ಮೊಕುಲ್ಡನೆ ಮಸ್ತ್ ಕಷ್ಟ ಉಂಡು. ಮನುಷ್ಯರ್ನ ಕಣ್ಣುಲು ಮಸ್ತ್ ಮೋಸ ಮಲ್ಪುಂಡು. ದಾಯೆ ರಾವಣ ರಾಜ್ಯಡುಲ್ಲೆರತ್ತೆ. ಸತ್ಯಯುಗಟು ಕಣ್ಣುಲು ಮೋಸ ಮಲ್ಪುನನೇ ಇಜ್ಜಿ. ಜ್ಞಾನದ ಮೋಜೆನೆ ಕಣ್ಣು ತಿಕ್ಕುದು ಬುಡ್ಪುಂಡು. ಐರ್ದು ಧರ್ಮನೇ ಶಕ್ತಿ ಪಂದ್ ಪನ್ಪೆರು. ಸರ್ವಶಕ್ತಿವಂತ ಬಾಬನೆ ಬತ್ತುದು ದೇವಿ ದೇವತಾ ಧರ್ಮನು ಸ್ಥಾಪನೆ ಮಲ್ಪೆರು. ಮಲ್ಪುನಿ ಮಾತಲ ಆತ್ಮನೆ, ಆಂಡ ಮನುಷ್ಯ ರೂಪೊಡು ಮಲ್ಪೆರು. ಆ ಬಾಬಾ ಜ್ಞಾನ ಸಾಗರ ಆದುಲ್ಲೆರು. ದೇವತೆರ್ದುಲ ಮುಕ್ಲ ಮಹಿಮೆ ಸಂಪೂರ್ಣ ಭಿನ್ನವಾದುಂಡು. ಐರ್ದವರ ಇಂಚಿನ ಬಾಬನ ದ್ಯಾಗ್ ನೆನಪು ಮಲ್ಪುಜೆರು. ಅಕಲೆಗ್ ಜ್ಞಾನಪೂರ್ಣ ಬೀಜ ರೂಪ ಪಂದ್ ಪನ್ಪೆರು. ಅಕಲೆಗ್ ಸಚ್ಚಿತ್ತ ಆನಂದ ಸ್ವರೂಪ ಪಂದ್ ದಾಯೆಗ್ ಪನ್ಪೆರು. ಅಕುಲು ವೃಕ್ಷದ ಬೀಜವಾದುಲ್ಲೆರು. ಆ ವೃಕ್ಷದ ಬೀಜಗುಲ ವೃಕ್ಷದ ಬಗ್ಗೆ ತೆರಿದುಂಡತೆ. ಆಂಡ ಅವು ಜಡವಾದುಂಡು. ಐಟ್ ಆತ್ಮ ಜಡವಾದುಂಡು. ಮನುಷ್ಯರಡ ಆತ್ಮ ಚೈತನ್ಯವಾದುಂಡು. ಚೈತನ್ಯ ಬೀಜಗು ಜ್ಞಾನ ಸಾಗರ ಪಂದ್ ಪನ್ಪೆರು. ವೃಕ್ಷ ಎಲ್ಲಿರ್ದು ಮಲ್ಲಾಪುಂಡು. ಐನೆರ್ದವರ ಅವಶ್ಯವಾದ ಆತ್ಮ ಉಂಡು ಪಂದರ್ಥ. ಆಂಡ ಅವು ಪಾತೆರುಜಿ. ಪರಮಾತ್ಮನ ಮಹಿಮೆ ಏತೊಂಜಿ ಉಂಡು. ಜ್ಞಾನ ಸಾಗರ ಈ ಮಹಿಮೆ ಆತ್ಮದತ್ತು. ಪರಮ ಆತ್ಮ ಪಂದ್ ಪರಮಾತ್ಮನ ಮಹಿಮೆ ಮಲ್ಪೆರು. ಅರೆನ್ ಈಶ್ವರ ಪಂದುಲಾ ಸಹ ಪನ್ಪೆರು. ಮೂಲ ಪುದರಾದುಂಡು ಪರಮಪಿತ ಪರಮಾತ್ಮ. ಪರಮ ಪಂಡ ಪಾರಲೌಕಿಕ.
ಮಸ್ತ್ ಮಲ್ಲ ಮಹಿಮೆ ಮಲ್ಪುವೆರ್. ಇತ್ತೆ ದಿನ ಕಳೆಯಿಲೆಕನೆ ಮಹಿಮೆಲ ಕಡಿಮೆ ಆಪುಂಡು. ದಾಯೆ ಪಂಡ ಸುರುಕು ಬುದ್ಧಿ ಸತೋ ಪ್ರಧಾನ ಆದಿತ್ತುಂಡು, ಐರ್ದ್ ಬೊಕ್ಕ ರಜೋ ತಮೋ ಪ್ರಧಾನ ಆದ್ ಬುಡ್ಪುಂಡು. ಈ ಮಾತ ಪಾತೆರೊನು ಬಾಬಾ ಬತ್ತುದು ತೆರಿಪವೆರ್. ಯಾನ್ ಪ್ರತಿ 5000 ವರ್ಷರ್ದ್ ಬೊಕ್ಕ ಬತ್ತುದು ಪರತ್ ಪ್ರಪಂಚನು ಪೊಸತಾದ್ ಮಲ್ಪುವೆ. ಗಾಯನಲ ಉಂಡತ್ತೆ. ಸತ್ಯಯುಗತ ಆದಿರ್ಲ ಸತ್ಯ ಮಾತಲ ಸತ್ಯ. ಒಂಜಿ ಪಾತೆರೊನು ಮಸ್ತ್ ಎಡ್ಡೆ ಬರೆತೆರ್. ದಾಯೆ ಪಂಡ ಅಕುಲು ಈತ್ ಪತಿತ ಆದುಪ್ಪುಜೆರ್. ಭಾರತವಾಸಿಲೇ ಮಸ್ತ್ ಸತೋ ಪ್ರಧಾನ ಆದಿತ್ತೆರ್. ಅಕುಲೇ ಮಸ್ತ್ ಜನ್ಮೊರ್ದು ಬೊಕ್ಕ ಅಂತ್ಯೊಡು ತಮೋ ಪ್ರಧಾನ ಆದುಲ್ಲೆರ್. ಬೇತೆ ಧರ್ಮದ ಧರ್ಮ ಸ್ಥಾಪಕರೆಗ್ ಈ ರೀತಿ ಪನ್ಪುಜೆರ್. ಅಕುಲು ಸತೋ ಪ್ರಧಾನೆರ್ಲ ಆಪುಜೆರ್, ಈತ್ ತಮೋ ಪ್ರಧಾನೆರ್ಲ ಆಪುಜೆರ್. ಅಕುಲು ಮಸ್ತ್ ಸುಖೊನು ತೂಪುಜೆರ್, ಮಸ್ತ್ ದುಃಖೊನ್ಲ ತೂಪುಜೆರ್. ಮಾತೆರ್ದಲ ಹೆಚ್ಚಿನ ತಮೋ ಪ್ರಧಾನ ಬುದ್ಧಿ ಏರ್ನಾದುಂಡು. ಏರು ಸುರುಕು ದೇವತೆ ಆದುಪ್ಪೆರೋ ಅಕುಲೆ ಮಾತ ಧರ್ಮದಲ ಹೆಚ್ಚ ಜೈದೆರ್. ಭಾರತದ ಮಹಿಮೆ ಮಲ್ಪೆರ್. ದಾಯೆ ಪಂಡ ಮಸ್ತ್ ಪರತಾದುಂಡು. ವಿಚಾರ ಮಲ್ತೆರಡ ಈ ಸಮಯಡು ಭಾರತ ಮಸ್ತ್ ತಿರ್ತ್ ಜೈದುಂಡು. ಉತ್ಥಾನ ಬೊಕ್ಕ ಪತನ ಭಾರತದನೇ ಆದುಂಡು. ಪಂಡ ದೇವಿ ದೇವತೆಲ್ನಾದುಂಡು. ಇಂದೆನ್ ಬುದ್ಧಿರ್ದ್ ಕೆಲಸ ದೆತೊನೊಡಾಪುಂಡು. ಸತೋ ಪ್ರಧಾನ ಆದುಪ್ಪುನಗ ಎಂಕುಲು ಮಸ್ತ್ ಸುಖೊನು ತೂತ, ಐರ್ದ್ ಬೊಕ್ಕ ದುಃಖೊನು ಮಸ್ತ್ ತೂಯ. ದಾಯೆ ಪಂಡ ತಮೋ ಪ್ರಧಾನ ಆದುಲ್ಲ. ನಾಲ್ ಧರ್ಮೊಲು ಮುಖ್ಯವಾದುಂಡು. ದೇವತಾ, ಇಸ್ಲಾಂ, ಬೌದ್ಧಿ ಬೊಕ್ಕ ಕ್ರಿಶ್ಚಿಯನ್. ಬಾಕಿ ಇಂದೆರ್ದ್ ವೃದ್ಧಿ ಆವೊಂದು ಪೋಪುಂಡು. ಎಂಕುಲು ವಾ ಧರ್ಮದಕುಲು ಪಂದ್ ಭಾರತವಾಸಿಲೆಗೆ ತೆರಿಯುನನೇ ಇಜ್ಜಿ. ಧರ್ಮದ ಬಗ್ಗೆ ಗೊತ್ತಿಜ್ಜಂದಿನ ಕಾರಣ ಧರ್ಮನೇ ಬುಡ್ದು ಬುಡ್ಪೆರ್. ವಾಸ್ತವಡು ಮಾತೆರ್ದಲ ಮುಖ್ಯ ಧರ್ಮ ಇಂದು ಆದುಂಡು. ಆಂಡ ತಮ್ಮ ಧರ್ಮನು ಮರೆತು ಪೋತೆರ್. ಏರು ಮಸ್ತ್ ಬುದ್ಧಿವಂತ ಆದುಪ್ಪೆರ್ ಅಕುಲೇ ತೆರಿಯುವನೆರ್. ಮೊಕ್ಲೆಗ್ ತಮ್ಮ ಧರ್ಮಡು ಪ್ರಾಮಾಣಿಕತೆ ಇಜ್ಜಿ. ಇಜ್ಜಂದೆತ್ತಂಡ ಭಾರತ ಎಂಚೆತ್ತುಂಡು, ಇತ್ತೆ ಎಂಚಿನಾದ್ ಬುಡ್ತುಂಡು. ಬಾಬಾ ತೆರಿಪವೆರ್, ಜೋಕುಲೆ ನಿಕುಲು ಎಂಚಿನಾದುಲ್ಲರ್. ಪೂರ್ಣ ಚರಿತ್ರೆನ್ ಬಾಬಾ ತೆರಿಪವೆರ್. ನಿಕುಲು ದೇವತೆ ಆದುಲ್ಲರ್. ಅರ್ಧಕಲ್ಪ ರಾಜ್ಯ ಮಲ್ತುದರ್. ಕುಡ ಅರ್ಧಕಲ್ಪ ನಿಕುಲು ರಾವಣ ರಾಜ್ಯಡು ಧರ್ಮಭ್ರಷ್ಟ ಕರ್ಮಭ್ರಷ್ಟ ಆಯರ್. ಇತ್ತೆ ಕುಡ ದೈವಿ ಸಂಪ್ರದಾಯದಕುಲಾದುಲ್ಲರ್. ಭಗವಾನ್ ವಾಚ. ಕಲ್ಪ ಕಲ್ಪಲ ಯಾನ್ ಜೋಕ್ಲೆಗ್ ತೆರಿಪದು ಈಶ್ವರಿಯ ಸಂಪ್ರದಾಯದಕುಲಾದ್ ಮಲ್ಪುವೆ. ಎಡ್ಡ ವಿಷಯ. ಮಧುರಾತಿ ಮಧುರ ಕಳೆದು ತಿಕ್ಕಿನ ಜೋಕುಲ್ನ ಪ್ರತಿ ಮಾತಾ ಪಿತಾ ಬಾಪ್ತಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ, ತಮ್ಮ ಹೃದಯದ ಸ್ವಚ್ಛತೆರ್ದ್ ಬಾಬನ ಅದ್ಭುತ ಜ್ಞಾನನು ಜೀವನಡು ಧಾರಣೆ ಮಲ್ಪೊಡಾಪುಂಡು. ಪುರುಷಾರ್ಥೊರ್ದು ಶ್ರೇಷ್ಠ ಪ್ರಾರಬ್ಧನು ಮಲ್ತೊನೊಡಾಪುಂಡು. ನಾಟಕ ಪಂದ್ ಪಂದ್ ಉಂತುದು ಬುಡ್ರೆ ಬಲ್ಲಿ. ರಡ್ಡ್ ರಾವಣ ರಾಜ್ಯೊಡು ವಿಕಾರಿ ಕಣ್ಣುದ ಮೋಸೊರ್ದು ಬಚವಾಯೆರೆ ಮೂಜನೆ ಕಣ್ಣುರ್ದು ತೂಪುನ ಅಭ್ಯಾಸ ಮಲ್ಪೊಡು. ನಂಬರ್ 1 ನಡವಳಿಕೆಯನ ಪವಿತ್ರತೆಯನ್ನು ಧಾರಣೆ ಮಲ್ಪೊಡು. ವರದಾನ ಬ್ರಾಹ್ಮಣ ಜನ್ಮದ ಜನ್ಮ ಪತ್ರಿಕೆಯನ್ನು ತೆರೆಯೊಂದು ಸದಾ ಖುಷಿಟುಪ್ಪುನಂಚಿನ ಶ್ರೇಷ್ಠ ಭಾಗ್ಯವಂತ ಭವ. ಬ್ರಾಹ್ಮಣ ಜೀವನ ಹೊಸ ಜೀವನವಾದುಂಡು. ಬ್ರಾಹ್ಮಣರು ಆದಿಡು ದೇವಿ ದೇವತಾ ಆದುಲ್ಲೆರು, ಬೊಕ್ಕ ಇತ್ತೆ ಬೀಕೆ ಆದುಲ್ಲೆರು. ಬ್ರಾಹ್ಮಣ ಜನ್ಮ ಪತ್ರಿಕೆಡ್ ಮೂಜಿ ಕಾಲುಲು ಎಡ್ಡೆ ಆದುಂಡು, ಅತ್ಯುತ್ತಮವಾದುಂಡು. ಎಂಚಿನಾಂಡ್ ಅವು ಎಡ್ಡೆ, ಬೊಕ್ಕ ಎಂಚಿನ ಆಪುಂಡು ಅವು ನಲ್ಲ ಎಡ್ಡೆ ಆದುಂಡು, ಬೊಕ್ಕ ಎಂಚಿನ ಆವೊಂದುಂಡು ಅವು ಮಸ್ತ್ ಮಸ್ತ್ ಎಡ್ಡೆವು. ಬ್ರಾಹ್ಮಣ ಜೀವನದ ಜನ್ಮ ಪತ್ರಿ ಸದಾ ಕಾಲಲ ಎಡ್ಡೆ ಆದುಂಡು, ಗ್ಯಾರಂಟಿ ಉಂಡು. ಐದವರ ಸದಾ ಇಂದುವೆ ಖುಷಿ ಟುಪ್ಪುಲೆ. ಸ್ವಯಂ ಭಾಗ್ಯ ವಿಧಾತ ಬಾಬಾ ಭಾಗ್ಯದ ಶ್ರೇಷ್ಠ ರೇಖೆನು ಒಯ್ತೊಂದುಲ್ಲೆರು. ನಿಕಲ್ನಾರು ತಂಡ ಪಂಡ ಸ್ವಂತಾದ್ ಮಲ್ತೊಂದು ಬುಡಿಯೆರು. ಸ್ಲೋಗನ್: ಏಕರಸ ಸ್ಥಿತಿದ ಅನುಭವನು ಮಲ್ಪೊಡು ಪಂಡಿತ್ತಂಡ ಒರಿ ಬಾಬನೊಟ್ಟಿಗೆ ಸರ್ವ ಸಂಬಂಧದ ರಸನು ದೆತೊನ್ಲೆ. ಅಚ್ಚ, ಓಂ ಶಾಂತಿ.